Cricket ವಿಚಾರಕ್ಕೆ ಮಾರಾಮಾರಿ ನಡೆದು ಅದು ಕೊಲೆಯಲ್ಲಿ ಅಂತ್ಯಗೊಂಡಿರುವ ಘಟನೆ ಶಿವಮೊಗ್ಗದ Bhadravatiಯಲ್ಲಿ ನಡೆದಿದೆ. Cricket ವಿಚಾರಕ್ಕೆ ಯುವಕರ ಗುಂಪಿನ ನಡುವೆ ಗಲಾಟೆ ನಡೆದಿದೆ. ಅದು ಅಲ್ಲಿಗೆ ಮುಗ್ದಿಲ್ಲ. ರಾತ್ರಿ ಸಂಧಾನಕ್ಕೆ ಕರೆದಾಗ ಎಲ್ಲರೂ ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಎಳೆ ಮಾತಿಗೆ ಮಾತು ಬೆಳೆದು ಮತ್ತೆ ಜಗಳ ಆರಂಭವಾಗಿ ಇದು ಕೊಲೆಯಲ್ಲಿ ಅಂತ್ಯವಾಗಿದೆ. ಘಟನೆಯಲ್ಲಿ ಅರುಣ್ ಸಾವನ್ನಪ್ಪಿದ್ದಾನೆ. ಇನ್ನೊಬ್ಬ ಸಂಜಯ್ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪೊಲೀಸರು ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆ ಒಳಪಡಿಸಿದ್ದಾರೆ. ಭದ್ರಾವತಿ ನ್ಯೂಟೌನ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ.
ಭದ್ರಾವತಿಯ ಹೊಸಮನೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ನಿನ್ನೆ ರಾತ್ರಿ ಸುಮಾರು 8:45 ಈ ಘಟನೆ ನಡೆದಿದೆ. ಅರುಣ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು 23 ವಯಸ್ಸು, ಈತ ಮೃತನಾಗಿರ್ತಾನೆ. ಈತನ ಆಪೋಸಿಟಲ್ಲಿ ಇನ್ನೊಬ್ಬ ಅರುಣು, ಸಚಿನ್ನು, ಸಂಜು ಮತ್ತು ಇನ್ನೂ ಒಂದು 4-5 ಜನ ಎಲ್ಲ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ. ನಿನ್ನೆ ಏನಾಗಿದೆ, ನಿನ್ನೆ ಮಧ್ಯಾಹ್ನ ಸುಮಾರು 1:30-2 ಗಂಟೆ ಅಷ್ಟೊತ್ತಿಗೆ ಒಂದು ಕ್ರಿಕೆಟ್ ಮ್ಯಾಚ್ ಇರುತ್ತೆ ಭದ್ರಾವತಿನಲ್ಲೇ. ಕ್ರಿಕೆಟ್ ಮ್ಯಾಚ್ ಆಡುವಾಗ ಎಲ್ಲ ಹುಡುಗರು ಇವರು 18, 20, 22 ವಯಸ್ಸಿನ ಹುಡುಗರು, ಮಾತಿಗೆ ಮಾತು ಬೆಳೆಯುತ್ತೆ. ಇವನು ಅರುಣ್ ಅಂತ ಈಗ ಮೃತ ವ್ಯಕ್ತಿ ಏನಿರ್ತಾನೆ, ಆತ ಸಚಿನ್ಗೆ ಕಪಾಳಕ್ಕೆ ಹೊಡೆದಿರ್ತಾನಲ್ಲಿ. ಅದಾದ ನಂತರ ಸಂಜೆ 4, 4:30 ಅಷ್ಟೊತ್ತಿಗೆ ಇನ್ನೊಂದು ಸ್ಥಳದಲ್ಲಿ ಈ ಸಚಿನ್ ಏನಿರ್ತಾನೆ ಸಚಿನ್ಗೆ ಅರುಣ್ ಮತ್ತೆ ಕಪಾಳಕ್ಕೆ ಹೊಡೆದಿರ್ತಾನೆ. ಮತ್ತೆ ರಾತ್ರಿ ಸುಮಾರು 8:30, 8:15, 8:30 ಅಷ್ಟೊತ್ತಿಗೆ ಇಲ್ಲಿದ್ದೀನಿ ಬಾ, ಅಲ್ಲಿದ್ದೀನಿ ಬಾ ಅಂತಂದು ಇಬ್ಬರೂ ಫೋನ್ ಮಾಡ್ಕೊಂಡು ಕರೀತಾರೆ. ಈ ಕಡೆ ಕೆಲವು ಹುಡುಗರು ಸ್ನೇಹಿತರು, ಆ ಕಡೆ ಕೆಲವು ಎಲ್ಲ ಪರಿಚಯಸ್ಥರನ್ನೇ, ಇವರೆಲ್ಲರೂ ಒಂದೇ ಏರಿಯಾದವರನ್ನೇ. ಸೊ ಆ ಕಡೆಯವ್ರನ್ನೂ ಕರ್ಕೊಂಡು ಬಂದು ಆ ನಂತರ ಇವನು ಅರುಣ್ ಅಂತಂದೇನಿರ್ತಾನೆ, ಅವನು ಎಲ್ಲಿರ್ತಾನೆ ಅದೇ ಜಾಗಕ್ಕೆ ಬರ್ತಾರೆ. ಸಚಿನ್ನು, ಸಂಜು, ಪ್ರಜ್ವಲ್ಲು ಇವರೆಲ್ಲ ಸ್ನೇಹಿತರು. ಅವ್ರುಗಳು ಬಂದು ಒಂದು ಚಾಕುನು ಕೂಡ ತೊಗೊಂಡು ಬಂದಿರ್ತಾರೆ. ಅಲ್ಲಿಗೆ ಬಂದಾಗ ಇಮಿಡಿಯೇಟ್ಲಿ ಅವನು ಅರುಣ್ ಅಂತಂದು ಏನು ಅಂತಂದು ಮಾತಾಡ್ಲಿಕ್ಕೆ ಬಂದಾಗ ಫಸ್ಟು ಎದೆ ಭಾಗಕ್ಕೆ ಸಚಿನ್ ಅನ್ನೋ ಒಬ್ಬ ವ್ಯಕ್ತಿ ಏನಿರ್ತಾನೆ ಅವನು ಚುಚ್ತಾನೆ. ಚುಚ್ಚಿದ ತಕ್ಷಣ ಅರುಣ್ ಅಂತ ಅಲ್ಲೇ ಬಿದ್ದೋಗ್ತಾನೆ. ಮತ್ತು ಇವರು ಕೂಡ, ಇವರು ಅರುಣ್ ಸ್ನೇಹಿತರು ಯಾರಿರ್ತಾರೆ ಅವರು ಒಂದು 3-4 ಜನ ಇರ್ತಾರೆ. ಅಟ್ಟಿಸ್ಕೊಂಡು ಹೋದಾಗ ಸಂಜು ಸಿಗ್ತಾನೆ, ಮಿಕ್ಕಿದವರು ತಪ್ಪಿಸ್ಕೊಂಡು ಓಡೋಗ್ತಾರೆ ಹುಡುಗರು. ಸೊ ಆ ಸಂಜುಗೂ ಕೂಡ ಕೆಲವೊಂದು ಇಂಜುರೀಸ್ ಆಗಿದ್ದಾವೆ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಒಂದು 5 ಜನ ಆರೋಪಿತರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ. ತನಿಖೆ ಮಾಡ್ತಾ ಇದ್ದೀವಿ, ಇನ್ನೂ ಎಷ್ಟು ಜನ ಇದ್ದಾರೆ ಏನು ಎತ್ತ ಅಂತಂದು ನೋಡಿ ಮಿಕ್ಕಿದವ್ರನ್ನೂ ಕೂಡ ತನಿಖೆ ಸೆಕ್ಯೂರ್ ಮಾಡ್ತೀವಿ.
ಬೇರೆ ಬೇರೆ ಟೀಮಾ, ಒಂದೇ ಟೀಮ್ ಆಟ?
ಇವರೆಲ್ಲ ಸ್ನೇಹಿತರೇನೆ, ಒಂದೇ ಏರಿಯಾ ಹುಡುಗರನ್ನೇ, ಎಲ್ಲ ಒಟ್ಟಿಗೆ ಕ್ರಿಕೆಟ್ ಆಡ್ತಿದ್ದವರೇನೆ. ಮಾತಿಗೆ ಮಾತು ಅರುಣ್ಗೆ ಮತ್ತು ಸಚಿನ್ಗೆ ಸ್ವಲ್ಪ ಡಿಸ್ಪ್ಯೂಟ್ ಶುರುವಾಗುತ್ತೆ.
ಸರ್, ಎಲ್ಲಿ ಆಡ್ತಾರೆ ಕ್ರಿಕೆಟ್?
ಹೊಸಮನೆ ಲಿಮಿಟ್ಸಲ್ಲೇ
ಶಾಲೆ ಮೇಲೆ.
ಗ್ರೌಂಡಲ್ಲಿ ಆಡ್ತಿರ್ತಾರೆ.
ಭದ್ರಾವತಿ ಪ್ರಕರಣಗಳು ಮೊನ್ನೆ ಒಂದು ಲಾರಿ ಪೂಜೆ ಮಾಡ್ತಿರುವಂಥದ್ದು, ಮತ್ತೆ ಇನ್ನೊಂದು ಬೈಟಾಕ್.
ಇಲ್ಲ, ಅದು ಪ್ರಕರಣ ಆಗಿದೆ, ಅದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಅದು ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಎಲ್ಲ ಸಣ್ಣ ಪುಟ್ಟ ಹುಡುಗರು, 18-20 ವಯಸ್ಸಿನ ಹುಡುಗರು ಕ್ರಿಕೆಟ್ ಆಡಲಿಕ್ಕೆ ಅಂತ ಹೋದಾಗ ಮನಸ್ತಾಪ ಆಗಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿರೋದು.
ಸರ್, ಸ್ಟೂಡೆಂಟಾ ಸರ್?
ಸ್ಟೂಡೆಂಟ್ಸು ಯಾರೂ ಇಲ್ಲ, ಎಲ್ಲ ಓದನ್ನ ಬಿಟ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು.
ಎಲ್ಲ 18 ಮೇಲ್ಪಟ್ಟವರು.
ಹಾಂ,
ಒಂದೇ ಏರಿಯಾನಾ ಸರ್?
ಸರಿನಾ? ಎಲ್ಲ ಹನುಮಂತಪುರ ಹೊಸಮನೆ ಲಿಮಿಟ್ಸ್ನಿಂದ.